N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ತಾಳಿಕೋಟಿ ತಾಲೂಕಿನ ಕಲಕೇರಿ ಗ್ರಾಮದ ಸುದ್ದಿ. ತಾಳಿಕೋಟಿ ಪ್ರೆಸ್ ಕ್ಲಬ್ ವತಿಯಿಂದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಕಲಕೇರಿಯ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಜೆ ಬಿ ಕುಲಕರ್ಣಿ ಇವರಿಗೆ ಆದರ್ಶ ಶಿಕ್ಷಕ ಪ್ರಶಸ್ತಿ ದೊರೆತಿರುವ ಕಾರಣ ಸರ್ಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ ಕಲಕೇರಿಯಲ್ಲಿ ಇಂದು ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸದರಿ ಕಾರ್ಯಕ್ರಮದಲ್ಲಿ ಮುಖ್ಯ ಗುರುಗಳಾದ ಹಾಗೂ ಆದರ್ಶ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾದ ಜೆ ಬಿ ಕುಲಕರ್ಣಿ ಅವರನ್ನು ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಚಂದ್ರು ಬಡಗೇರ್, ಸದಸ್ಯರಾದ ಮಲ್ಲು ನಾವಿ, ಕೆ ಜಿ ಎಸ್ ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಎಸ್ ಬಿ ಪಡಶೆಟ್ಟಿ, ಸ್ಥಳೀಯ ಶಾಲೆಯ ಶಿಕ್ಷಕರಾದ ಶ್ರೀ ಸಿ ಡಿ ಮಾದರ್, ಶ್ರೀಮತಿ ಎಸ್ ಟಿ ಕೋಳ್ಕೂರ್, ಜೆ ಕೆ ಭೋವಿ, ನಂದಿನಿ ಸಜ್ಜನ್, ಕುಮಾರಿ ಸುಷ್ಮಾ ಬೇನಾಳ್, ಚಾಂದಿನಿ ಸುಗಂಧಿ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಕಾರ್ಯಕ್ರಮವನ್ನು ಕುರಿತು ಸ್ಥಳೀಯ ಸಾಮೂಹಿಕ ಸಂಪನ್ಮೂಲ ವ್ಯಕ್ತಿಯಾದ ಎಸ್ ಎಲ್ ನಾಯ್ಕೋಡಿ ಇಂಥ ಶಿಕ್ಷಕರು ನೂರಕ್ಕೊಬ್ಬರು ಎಂದು, ಏಕೆಂದರೆ ಅವರು ಮನೆಯಲ್ಲಿರೋದು ಕೇವಲ ನಾಲ್ಕು ಗಂಟೆ ಮಾತ್ರ ಹದಿನೆಂಟು ಗಂಟೆಗಳ ಕಾಲ ಶಾಲೆಯ ಬಗ್ಗೆ ಬಹಳ ಕಾಳಜಿಯಿಂದ ಇಂತಹ ಶಿಕ್ಷಕರು ಬೇಕು ಎಂಬುದನ್ನು ಮಕ್ಕಳ ಉನ್ನತ ಮಟ್ಟಕ್ಕೆ ಬೆಳೆಸುವ ಪ್ರಯತ್ನ ಮಾಡ್ತಾ ಇರುವ ಇಂತಹ ಶಿಕ್ಷಕರು ಇರಬೇಕು ಎಂದು ಈ ಸಂದರ್ಭದಲ್ಲಿ ಮಾತನಾಡಿದರು. ಎಸ್ ಟಿ ಕೋಳ್ಕೂರ್ ಗುರು ಮಾತೆಯರು ಸ್ವಾಗತಿಸಿದರು. ಎಸ್ ಡಿ ಮಾದರ್ ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಜರುಗಿತು. ಜಿಲ್ಲಾ ವರದಿಗಾರರು ಮಹಬೂಬಾ ಶಾಮನಗುಳಿ.
ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ, ಈಗ ನಿಮ್ಗೆಲ್ಲ ನಿಮ್ಗೆ ಏನು ನಿಮ್ಮ ಈ ಕಾರ್ಯಕ್ರಮ ನಾವು ಯಾಕೆ ಇಟ್ಕೊಂಡಿವಪ್ಪ ಅಂದ್ರ, ಮುಖ್ಯ ಗುರುಗಳಾದ ಜೆ ಬಿ ಕುಲಕರ್ಣಿ ಗುರುಗಳಿಗೆ ಆದರ್ಶ ಶಿಕ್ಷಕ ಅಂತೇಳಿ ಪ್ರಶಸ್ತಿ ಬಂದೈತಿ. ಈ ಪ್ರಶಸ್ತಿಯನ್ನು ಯಾರು ಕೊಟ್ಟಾರಂದ್ರ ತಾಳಿಕೋಟೆ ಕ್ಲಬ್ ಅವನವ್ರು ಕೊಟ್ಟಾರ. ಮೊನ್ನೆ ಫಂಕ್ಷನ್ ಇತ್ತು, ಅವ್ರ ಪ್ರಶಸ್ತಿ ಸ್ವೀಕಾರ ಮಾಡಿ ಬಂದಾರ. ಇಂದು ನಾವು ಅವರೆಲ್ಲರಿಗೂ ಅವರೆಲ್ಲ ನಾವೆಲ್ಲರೂ ಸೇರಿ ಅವರಿಗೆ ಒಂದು ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿವಿ. ನೋಡಿ, ಆದರ್ಶ ಶಿಕ್ಷಕ ಪ್ರಶಸ್ತಿ ಸುಮ್ಮನೆ ಬರೋದಿಲ್ಲ. ಅವರಲ್ಲಿ ಆ ರೀತಿ ನೀತಿ ನಡವಳಿಕೆಯನ್ನು ಗುರುತಿಸಿ ಕೊಡ್ತಾರ. ಸುಮ್ ಸುಮ್ನೆ ಎಲ್ಲರಿಗೆ ಆದರ್ಶ ಶಿಕ್ಷಕ ಅಂತ ಹೇಳಿ ಬರೋದಿಲ್ಲ. ನೋಡು, ನಮ್ಮ ಶಾಲೆಗೆ ಈ ಪ್ರಶಸ್ತಿ ಬಂದಿರೋದು ನಮ್ಗೆಲ್ಲ ಎಷ್ಟು ಹೆಮ್ಮೆ. ನೋಡು, ಆ ಸರ್ ದಿನ ಮುಂಜಾನೆಯಿಂದ ಸಂಜೆ ತನಕ ಈ ಸ್ಕೂ- ಈ ಸ್ಕೂಲ್ನಲ್ಲಿ ಇರ್ತಾರ. ಇವನ್ ನಮಗ್ ಸೂಟಿ ಕೊಟ್ಟರು ನೀವು ನೋಡ್ಬೇಕು, ನಾ ನೋಡಿನಿ, ಎರಡ್ ತಿಂಗಳು ಸೂಟಿ ಇತ್ತಲ್ಲ, ಅವರು ಇಪ್ಪತ್ನಾಲ್ಕು ಗಂಟೆ ಒಳಗ ಅದ್ರೊಳಗ ಒಂದ್ ಹದಿನೆಂಟು ಗಂಟೆ ಈ ಸ್ಕೂಲ್ದಾಗೆ ಕಳೆದಿರ್ತಾರ ಅವರು. ನಾ ನೋಡಿನಿ, ಬಿಸಿ ಊಟದ ಎಲ್ಲಾ ಮಕ್ಕಳನ್ನ ಕರೆಸಿ ಚೆನ್ನಾಗಿ ಊಟ ಹಾಕೋದು. ಆದರ್ಶ ಶಿಕ್ಷಕ ಪ್ರಶಸ್ತಿ ಸುಮ್ನೆ ಬರೋದಿಲ್ಲ, ಸುಮ್ಮನೆ ಬೇಗ ಯಾರ್ಯಾರಿಗೋ ಕೊಡೋದಿಲ್ಲ. ಅದಕ್ಕೊಂದು ಘನತೆ ಗೌರವ ಐತಿ. ಅಂತ ಪ್ರಶಸ್ತಿ ನಮ್ ಸರಿಗೆ ಆ ಖುಷಿ ನೋಡಿ, ನಿಮ್ಮ ಅವ್ರ ಮೊದ್ಲು ಏನ್ ಹೇಳ್ತಾರ, ನಮ್ಮ ನಿಮ್ಗೆ ಏನ್ ಬೇಕು ಎಲ್ಲಾ ಫೆಸಿಲಿಟಿ ಕೊಟ್ಟಾರ ಅವರು. ನಮಗ್ ನಮಗೂ ಹೇಳ್ತಾರ ಅವರು, ನೀವು ಬರೇ ಕಲ್ ಕಲ್ಸೋದ್ ಒಂದೇ ಮಾಡ್ರಿ, ನಿಮ್ಗೆ ಏನ್ ಬೇಕು ಅದನ್ನೆಲ್ಲ ನಾವು ನೋಡ್ಕೋತೀವ್ರಿ ಅಂತ ಹೇಳ್ತಾರ. ಇಂಥ ಗುರುಗಳು ನಮ್ಗೆ ಸಿಕ್ಕಿದ್ದು ನಮಗೂ ಸೌಭಾಗ್ಯ ಅಂತ ಹೇಳ್ತೀನಿ.
ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಇಂದಿನ ಈ ಸಭೆಯಲ್ಲಿ ಆದರ್ಶ ಶಿಕ್ಷಕ ಪ್ರಶಸ್ತಿಗೆ ಸನ್ಮಾನಗೊಂಡಿರ್ತಕ್ಕಂಥ ಸ್ಥಳೀಯ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಯುತ ಜೆ ಬಿ ಕುಲಕರ್ಣಿ ಸರ್ ಅವರೇ, ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಣ್ಣವರೇ, ಸದಸ್ಯರಾಗಿರ್ತಕ್ಕಂಥ ವಿಜಯ ಶಾಲೆಯ ಮುಖ್ಯ ಗುರುಗಳಾದ ಪರ್ಫೆಕ್ಟ್ ಸರ್ ಅವರೇ, ಅದೇ ರೀತಿಯಾಗಿ ಭಾಷಣ್ಣವರೇ, ಗುರುಗಳೇ, ಗುರು ಮಾತೆಯರೇ, ಮುದ್ದು ಮಕ್ಕಳೇ, ತಾವೆಲ್ಲರೂ ಈ ಒಂದು ಸುಂದರ ಸಮಾರಂಭದಲ್ಲಿ ಭಾಗಿಯಾಗಿದ್ದೀರಿ. ಬಹುಶಃ ಇಂಥ ಒಂದು ಸಂದರ್ಭ, ಇಂಥ ಒಂದು ಕಾರ್ಯಕ್ರಮ ಒಂದು ಶಾಲೆಗೆ ಮೆರುಗು ಅಂತ ಹೇಳ್ಬೋದು. ಯಾಕಂತಂದ್ರೆ ನಿಜವಾದ ಪ್ರಶಸ್ತಿ ಯಾರಿಗೆ ಸಿಗಬೇಕು ಅದು ಇವತ್ತು ಸಿಕ್ಕಾಗಿದೆ ಅಂತ ಹೇಳ್ಬೋದು. ಎಲೆಮರೆ ಕಾಯಿಯಂತೆ ಗುರುತಿಸಿಕೊಂಡು ತಾವು ಏನೇ ಕೆಲಸ ಮಾಡಿದ್ರು ಯಾರಿಗೂ ತಿಳಿಸದೆ, ಏನಪ್ಪ ಅಂತಂದರೆ ಎಷ್ಟೇ ಅಭಿವೃದ್ಧಿ ಕೆಲಸಗಳು ಮಾಡಿದ್ರು ಕೂಡ ನಾನೇನೂ ಮಾಡೇ ಇಲ್ಲ ಅಂತಕ್ಕಂಥದ್ದು. ಆದರೆ ಅದು ನೋಡುವ ಮನಸ್ಸುಗಳಿಗೆ ಮಾತ್ರ ಅದರ ಬೆಲೆ ಏನು ಅನ್ನೋದು ಗೊತ್ತಾಗ್ತದ. ಸೊ ಇಲ್ಲಿ ಮುಖ್ಯ ಕುಲಕರ್ಣಿ ಸರ್ಗಳು ಸರ್ ಬಗ್ಗೆ ಏನು ಹೇಳಬೇಕು ಅಂತಂದ್ರೆ, ನಾನು ನೋಡಿದ್ದೀನಿ, ಸುಮಾರು ಎರಡು ವರ್ಷಗಳ ಕಾಲ ಆಯಿತು ಈ ಶಾಲೆಗೆ ಬಂದಾಗಿನಿಂದ ಅವರೊಂದಿಗೆ ಒಡನಾಟ ಆಗಿರ್ಬೋದು, ಅವರ ಕಾರ್ಯವೈಖರಿ ಆಗಿರ್ಬೋದು, ಅವರ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳಾಗಿರ್ಬೋದು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಸುಮಾರು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಶಾಲೆಯಲ್ಲಿ ಅತಿ ಹೆಚ್ಚು ಟೈಮ್ ಕಳೆದಾರ. ನಾನು ಅವ್ರ ಜೊತೆಗೂ ಕೂಡ ಇದ್ದೇನೆ. ಅಂಥ ಶಿಕ್ಷಕರು ಅದಾರ. ಯಾಕಂತಂದ್ರೆ ಕೇಳ್ತಿದ್ದೆ, ಸರ ಏನ್ರಿ ಇಷ್ಟೆಲ್ಲ ಮಾಡ್ತೀರಿ, ಮನ್ಯಾಗ ಏನೂ ಕೇಳಲ್ಲ ಅಂತ. ಮನ್ಯಾಗ ನನಗೆ ಕೇಳೋದೇ ಬಿಟ್ಟು ಬಿಟ್ಟಾರ್ರಿ. ಯಾಕಂತಂದ್ರ ಶಾಲೆಗೋಸ್ಕರ ತಾವು ಏನನ್ನೂ ಮಾಡಕ್ ಸಿದ್ಧ ಆಗಿದಾರ. ಅಂಥ ಶಿಕ್ಷಕರು ಪಡ್ಕೊಂಡಿವಲ್ಲ, ಅಂಥ ಮುಖ್ಯ ಗುರುಗಳನ್ನು ಪಡ್ಕೊಂಡಿವಲ್ಲ, ನಾವು ಪುಣ್ಯವಂತರು. ನಿಜವಾಗ್ಲೂ ಏನಪ್ಪಾ ಅಂತಂದ್ರ ಈ ಪ್ರಶಸ್ತಿ ಸುಮಾರು ಹದಿನೈದು ದಿನಗಳಿಂದ ಅವರಿಗೆ ಏಕ ಸರ್ ನಿಮ್ಗೆ ಪ್ರಶಸ್ತಿ ಕೊಡ್ಬೇಕಂತ ಮಾಡೀವಿ ಅಂತ ಹೇಳಿ ತುಂಬಾಲ ಬಿದ್ರು ಅವರು. ಇಲ್ರಿ ನಾನು ಬೇಡ ಬೇಡ ಅಂತಾನೆ ಹೇಳ್ಕೊತ ಬಂದ್ರು ಅವರು. ನನಗೆ ನನ್ನ ಜೊತೆ ಇದ್ದಾಗ ಎರಡು ಮೂರು ನಾಲ್ಕು ಸ ಬಾರಿ ಕಾಲ್ ಮಾಡಿ, ಸರ ನಿಮಗೆ ಪ್ರಶಸ್ತಿ ಬಂದೈತಿ, ನಾವು ಪ್ರಶಸ್ತಿ ಕೊಡ್ಬೇಕಂತ ಮಾಡೀವಿ, ಇಂಥ ಒಂದು ಏನಪ್ಪಾ ಅಂತಂದ್ರೆ ತಾಳಿಕೋಟೆ ಭಾಗದ ಪತ್ರಕರ್ತರ ಒಂದು ಸಂಘದಿಂದ ಆದರ್ಶ ಶಿಕ್ಷಕ ಸಾಧಕರಿಗೆ ಸನ್ಮಾನ, ಸುಮ್ಮನೆ ಸನ್ಮಾನ ಅಲ್ಲದು, ಎಂಥವ್ರಿಗೆ ಸಾಧಕರಿಗೆ ಸನ್ಮಾನ ಅಂತ. ಅಂಥ ಪ್ರಶಸ್ತಿಗೆ ನೀವು ಆಯ್ಕೆಯಾಗಿದ್ದೀರಿ, ಅದಕ್ಕೆ ನಿಮಗೆ ಕೊಡಬೇಕು ಅಂತ. ಏ ಇಲ್ರಿ ನಮ್ಗೆ ಯಾಕೆಲ್ಲ ಇದು ಮಾಡ್ತೀರಿ, ಏನಾರನ್ನ ಮಾಡಲಿಕ್ಕೆ ಏನಪ್ಪಾ ಅಂತಂದ್ರೆ ಒಂದು ಇಚ್ಛೆ ಇತ್ತು ಅವರಲ್ಲಿ. ಆದರೂ ಕೂಡ ಎಷ್ಟೇ ಹೇಳಿದ್ರು ಸೂಕ್ತವಾದ ವ್ಯಕ್ತಿ ಅದರ ಸರ, ಅವರನ್ನು ಆಯ್ಕೆ ಮಾಡಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀವಿ. ಅದಕ್ಕೆ ಅವ್ರ ದಾಖಲೆಗಳನ್ನು ಕೊಟ್ಟಿನಿ ಅಂತ ನಾನು ಹೇಳ್ಬೇಡ್ರಿ, ನಾಳೆ ಒಂದೇ ಏನಪ್ಪಾ ಅಂತ ಬೆಳಗ್ಗೆನೆ ಅವರನ್ನು ಕರ್ಕೊಂಡು ಹೋಗುನು ಅಂತಕ್ಕಂಥದ್ದು ಒಂದು ಹೇಳಿದೆವು. ಯಾಕಂದ್ರೆ ಅಡ್ವಾನ್ಸ್ ಹೇಳೋದ್ರೊಳಗೆ ಇಲ್ಲಿ ಒಂದು ಶಾಲೆ ಒಳಗೆ ಅದ ಅಲ್ಲ, ಅದು ನಮ್ಮೆಲ್ಲರೂ ಕೂಡ. ಯಾಕಂತಂದ್ರೆ ನೋಡಿ, ನೀವು ದಿನನಿತ್ಯ ನೋಡ್ತಿರ್ತೀವಿ, ಎಷ್ಟೋ ಶಾಲೆಗಳದಾವ, ಆ ಶಾಲೆಗಳೆಲ್ಲ ನೋಡ್ಲಿಕ್ಕಾಗಿನೂ ನಮ್ಮ ಎಂ ಪಿ ಎಸ್ ಶಾಲೆ ಏನೈತಿಲ್ಲ ಒಂದು ಅತ್ಯುತ್ತಮ ಸ್ಥಾನದಲ್ಲಿ ಐತಿ. ಶಾಲೆ ಒಳಗೆ ನೀವು ನೋಡ್ರಿ, ಮಕ್ಕಳಿಗೆ ಯಾವುದೇ ಕೊರತೆ ಇಲ್ಲ. ಒಂದು ಬಿಸಿ ಊಟಕ್ಕಂದ್ರಿ ಬೇಸಿಗೆಯಿಂದ ನೋಡ್ಕೊತ ಬಂದಿದ್ದೀನಿ. ಆ ಮತ್ತೇನಪ್ಪಾ ಅಂತಂದ್ರೆ ನೋಟ್ಬುಕ್ಗಳು ಎಷ್ಟು ರೀ ಶಾಲೆ ಒಳಗೆ ಎಲ್ಲ ಮಕ್ಕಳು. ಬೆಳಗ್ಗೆ ನಾನು ಬಂದಿರ್ತೀನಿ, ಸರ್ ನನಗೊಂದು ನೋಟ್ಬುಕ್ ಕೊಡ್ರಿ ಅಂತ ಒಂದು ಎರಡು ನಿಮಿಷ ಬಿಟ್ಟು ಬಾ ಅಂತನೂ ಹೇಳುದಿಲ್ಲ ಅವರು. ನಾ ಕೆಲಸ ಮಾಡಕತ್ತೀನಿ ಆಮೇಲೆ ಬಾ ಅಂತನೂ ಹೇಳುದಿಲ್ಲ. ಆಗಿಂದಾಗ ಅಲ್ಲಿ ಹೋಗಿ ಕೇಳ್ತಕ್ಕಂಥ ನೋಟ್ಬುಕ್ಗಳನ್ನ ಆ ಮಕ್ಕಳಿಗೆ ಫ್ರೀಯಾಗಿ ಹಾ ಎಷ್ಟು ಇಟ್ಟಂದ್ರೆ ಗೊತ್ತಿಲ್ಲ. ಯಾವಾಗ ನಾ ಬಂದಿದ್ದೀನಿ ಮಕ್ಕಳಿಗೆ ಸಿಸ್ ಪೆನ್ಸಿಲ್ ಅಂದ್ರೆ ಸಿಸ್ ಪೆನ್ಸಿಲು, ನೋಟ್ಬುಕ್ ಅಂದ್ರೆ ನೋಟ್ಬುಕ್ಕು, ಹಾ ಪೆನ್ ಅಂದ್ರೆ ಪೆನ್. ಬಹುಶಃ ಒಂದು ದಿನ ನನ್ನ ಮಗ ಸಹಿತ ಈ ಶಾಲೆಗೆ ಬಂದಿದ್ದ, ಅವಾಗೂ ಕೂಡ ಅವನಿಗೂ ಕೂಡ ನೋಟ್ಬುಕ್ ಅನ್ನ ಕೊಟ್ಟಿದ್ರು. ಯಾರು ಕೊಟ್ರಲ್ಲಿ ಅಂತ ಕೇಳಿದೆ. ಕೇಳಿದಾಗ ಅವ ಏನ್ ಹೇಳಿದ್ರೆ, ಸರ್ ಕುಲಕರ್ಣಿ ಸರ್ ಕೊಟ್ಟಾರ ಅಂತ. ದಿನ.